ಹಾಯ್, ಹಲೋ, ನಮಸ್ಕಾರ, welcome back to new video. ಈಗ ನಾನು ಗೋವಾದಲ್ಲಿದ್ದೀವಿ. ನಾನು ನಮ್ಮ ಫ್ಯಾಮಿಲಿ ಜೊತೆ ಆ, ಗೋವಾದಲ್ಲಿ ಶಾಪಿಂಗ್ ಬಂದಿದ್ದೀವಿ. ಬನ್ನಿ, ಗೋವಾ ಹೇಗಿದೆ ನೋಡಿಕೊಂಡು, ಶಾಪಿಂಗ್ ಮಾಲ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು. ಇದೊಂದು ಏರಿಯಾ ಗೋವಾ. ಇಲ್ಲಿ ವಿಶಾಲ್ ಮಾಲ್ ಅಂತ ಇದೆ. ವಿಶಾಲ್ ಮಾಲ್ಗೆ ಹೋದ್ರೆ ವಿಶಾಲ್ ಮಾಲ್ ಇದೆ, ತೋರಿಸ್ತೀನಿ ಬನ್ನಿ. ಟಾಟಾ. ಹೀಗೆ ಮುಂದೆ ಹೋದ್ರೆ ವಿಶಾಲ್ ಮಾಲ್ ಇದೆ. ಗೋವಾದಲ್ಲಿ ಫೇಮಸ್ ಮಹಲ್ ಅಂದ್ರೆ ಇಲ್ಲಿ ವಿಶಾಲ್ ಮಾಲ್ ಇದೆ. ವಿಶಾಲ್ ಮಾಲ್ ನಾನು ನಿಮಗೆ ತೋರಿಸ್ತೇನೆ, ಇಲ್ಲಿದೆ ಮುಂದೆ. ಎಸ್, ನಮ್ಮ ಫ್ಯಾಮಿಲಿ ಅವರಿಗೆಲ್ಲ ಶಾಪಿಂಗ್ ಏನಾದರೂ ಬೇಕಿದ್ರೆ ಇದೇ ಮಾಲ್ಗೆ ಬರೋದು, ಕಸ್- ಕಮ್ಮಿ ರೇಟ್ಗೆ ಸಿಗ್ತದೆ. ನೀವೇ ಯಾರಾದರೂ ಗೋವಾದಲ್ಲಿದ್ರೆ ಇಲ್ಲಿಗೆ ಬನ್ನಿ, ಆಯ್ತಾ? ಯಾವ್ದೋ ವಿಶಾಲ್ ಮಾಲ್. ಬನ್ನಿ, ಒಳಗೆ ಹೋಗಿ ನಾನು ನಿಮಗೆ ತೋರಿಸ್ತೇನೆ.
ಕಮ್ಮಿ ರೇಟ್ಗೆ ಮತ್ತು ಡಿಸ್ಕೌಂಟ್ ಮತ್ತು ಆಫರ್ಸ್ ಕೂಡ ಇರ್ತದೆ ಇಲ್ಲಿ. ದೊಡ್ಡವರು, ಮಕ್ಕಳದು ಎಲ್ಲ ಬಟ್ಟೆ ಕೂಡ ಇದೆ. ಬ್ಯಾಗ್ಸ್ ಇದೆ, ದೊಡ್ಡ ಮಾಲ್ ಇದೆ ಇದು.
ಡಿಸ್ಕೌಂಟ್ ಎಲ್ಲ ಇದೆ, ಬಟ್ಟೆ ಎಲ್ಲ? ನಮ್ಮ ಫ್ಯಾಮಿಲಿ ಎಲ್ಲ ಶಾಪಿಂಗ್ ಮಾಡ್ತಾ ಇದಾರೆ ಇಲ್ಲಿ. ಹ್ಞೂ, ಎಲ್ಲಿದ್ರು? ಮೇಲೆ ಹೋಗುದಾ? ಮೇಲೆ ಹೋಗು. ಬಾ. ಇದು ಹೋಗ್ತದಾ ಟ್ರೋಲಿ? ಲಿಫ್ಟ್ ಇದೆಯಾ? ಕಾವೆಲ್ಲಿಲ್ಲ ಗುಂಡಿ. ಹಾಯ್ ಮಾಡ, ಹಾಯ್ ಮಾಡಿ ಮಾಡಿ ಗುಂಡಿ. ಶಾಪಿಂಗ್ ಮಾಡ್ಲಿಕ್ಕೆ ಬಂದಿದ್ದಾರೆ ನಮ್ಮ ಗುಂಡಮ್ಮವ್ರೆ. ಶಾಪಿಂಗ್ ಮಾಡ್ತೀರೇನ್ರಿ? ಎತ್ಕೋಬೇಕಂತೆ. ಅಲ್ಲಿ ಲಿಫ್ಟ್ ಬಂದು ನೋಡಿ ಬಂಗಾರಿ. ಲಿಫ್ಟ್ ಹೋಗೋಣ, ಲಿಫ್ಟ್ ಒಳಗೆ, ಲಿಫ್ಟ್ ಒಳಗೆ ಹೋಗೋಣ, ಲಿಫ್ಟ್ ಒಳಗೆ. ಇಲ್ಲ, ಹೋಗ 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 ಹೋಗ. ಅವರು ಬರ್ತಾರ? ಮೇಲೆ ಹೋಗೋಣ, ಬರ್ತಾರ? ಹಾಂ, ವಿಶಾಲ್ ಮೇಲಿರೋ ಲಿಫ್ಟ್ ನೋಡಿ ಅಂತೆ. ಹಾಯ್ ಮಾಡ. ಏನೆಲ್ಲ ಮಾಡ್ಲಿಕ್ಕೆ ಉಂಟು ಇವತ್ತು ಶಾಪಿಂಗ್? ಹ್ಞೂ, ನಮ್ಮ ಗುಂಡಮ್ಮ ನೋಡಿ ಆಟ ಆಡೋದಿಲ್ಲಿ. ಹೋಗ್ರಿ. ನಮ್ಮ ಗುಂಡಮ್ಮ ಶಾಪಿಂಗ್ ಮಾಲ್ ಜೋರಿತ್ತು ಅವ್ರದ್ದು. ಗುಂಡಮ್ಮ ಶಾಪಿಂಗ್ ಇಲ್ಲಿ ಕುಂದಿರ್ಸ್ತಾರ? ಒಂದು ಫೋಟೋ ತೆಗ್ದೀನಿ ಚಂದಾಗಿ. ನೀರು ಕುಡ್ಸೋದಕ್ಕೆ.
ನೀರ್ ಬೇಕಾ?
ಸುಳ್ಳಿ ಸುಳ್ಳಿದ್ರೆ ಹಾಕೊಂಬರ್ಬೇಕಿತ್ತು. ಹ್ಞೂ ಮಾಡ ಮಮ್ಮಿ ಇಲ್ಲಿ ಸೈಡ್ ಕೊಡುವ ಬಾ.
ಆ ಖಜೂರ ಪಿಸ್ತಾ ಬೇಕಾ?
ಖಜೂರ ಖಜೂರ ಸಿಗೋದೇ ಇಲ್ಲ, ಓಡ್ತಾವೆ. ಕಲ್ಲಿ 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 ಕಾರೆ.
ಸಿಂಪಲ್ ಆಗಿ ಒಂದು ಶಾಪಿಂಗ್ ಮಾಡಲಿಕ್ಕೆ ವಿಶಾಲ್ ಮಾಲ್ಗೆ ಬಂದಿದ್ವಿ ಗೋವಾದಲ್ಲಿ. ಸಿಕ್ಕಾಪಟ್ಟೆ ಕಡಿಮೆ ರೇಟ್ಗೆ ಬಟ್ಟೆ ಸಿಗ್ತದೆ ಇಲ್ಲಿ. ಸೊ ಅದಕ್ಕೋಸ್ಕರ ನಾವು ಬಂದಿದ್ವಿ. ಕ್ವಾಲಿಟಿ ಕೂಡ ಚೆನ್ನಾಗಿತ್ತು, ಶಾಪಿಂಗ್ ಕೂಡ ಚೆನ್ನಾಗಿ ಮಾಡಿದ್ವಿ. ಈ ಶಾಪಿಂಗ್ ಬರೋಕ್ಕಿಂತ ಮುಂಚೆ ನಾವು ಪಾರ್ಕಿಗೆ ಹೋಗಿದ್ವಿ ನಮ್ಮ ಶಾನನ್ ಕರ್ಕೊಂಡು. ಬನ್ನಿ, ಅಲ್ಲಿದ್ದೊಂದು ನಾಲ್ಕೈದು ಕ್ಲಿಪ್ಪನ್ನು ನಾನು ನಿಮಗೆ ತೋರಿಸ್ತೀನಿ. ಗೋವಾದಲ್ಲಿ ಫೇಮಸ್ ಪಾರ್ಕ್ ಇದೆ, ನಾವು ಅಲ್ಲಿಗೆ ಹೋಗಿದ್ವಿ.
ಇವ್ರದ್ದು ಗುಂಡ ಮಾರ್ದ ಇಡಿ ಮಾಡ್ಬೇಕು ಇವ್ರದ್ದು.
ಇದೇ ನೋಡಿ ಅದು.
ಹಾಯ್ ಮಾಡ. ಹಾಯ್ ಗುಂಡಿ ಗುಂಡಿ ಗುಂಡಿ. ಏ ಸ್ಟ್ಯಾಚು ಇದು ಬಂದದ್ದು ಸ್ಟ್ಯಾಚು ಮಾಡಿದ್ದಾರೆ ನೋಡಿದ್ದೆ ಗೋವಾದಲ್ಲಿ. ಬುದ್ಧ ಸರಿ ಕೆಳಗೆ ಕೂತ್ಕೊಳ್ಳ ನಾವು. ಫುಲ್ ಬಿಸಿಲಾ?
ಹ್ಮ್
ಹಾಂ ಎಷ್ಟು ಯಾಕೆ? ಹಾಂ ಬಿಟ್ಟು ಬಿಟ್ಟು ಮಲ್ಕೊಂಬಿಡ್ರಿ, ಮಲ್ಕೊರಿ. ಆಗ್ಲಿ ಹೇಳ್ರಿ ಹೇಳ್ರಿ, ಪಾರ್ಕ್ ಬಂದಿದ್ದೀವಿ ಹೇಳ್ರಿ. ಹ್ಞೂ ಅಮ್ಮನ ಬಿಟ್ಟು ಬಂದಿದ್ದಲ್ಲ ನೀವು ಅಮ್ಮನ ಅಜ್ಜನ ಎಲ್ಲಿ ಎಲ್ಲಿ ಗೊತ್ತಾಯ್ತು. ಎದ್ರ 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 ಹಾ ಹಾ ಬೇಡಪ್ಪ, ಅದಕ್ಕೆ ನೀ ತಿನ್ನ. ಆಯ್ತ, ಏ ಗಾಡಿ ಸ್ಟಾರ್ಟ್ ಆಯ್ತ.
ಏ
ಆ ಗಾಡಿ ಸ್ಟಾರ್ಟ್ ಪಾ
ಏ ಗಾಡಿ ಪಾಪ ಎಲ್ಲಕ್ಕಿದೆ?
ಬಾ.
ಓ ಮಲಗ್ ಬಿಟ್ಟಿದ್ದಾಳೆ
ಗುಂಡಮ್ಮ ಸಾಕೈತನ್ರಿ ಇವತ್ತು ಓಡಾಡಿ ಓಡಾಡಿ.
ಕಳ್ಳಿ ಮರಿ.
ಪಾರ್ಕಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು ಆಟ ಆಡ್ಕೊಂಡು ನಾವು ಹಾಗೆ ಐಸ್ ಕ್ರೀಮ್ ತಿಂದ್ವಿ ಇಲ್ಲಿ. ಚೆನ್ನಾಗಿದೆ ಪಾರ್ಕ್ ಎಲ್ಲ, ತುಂಬಾ ದೊಡ್ಡದಿದೆ, ತುಂಬಾ ಜನ ಕೂಡ ಬರ್ತಾರೆ.
ಹ್ಞೂ ಹ್ಞೂ
ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಸ್ಪೆಷಾಲಿಟಿ ಕೂಡ ಇಟ್ಟಿದ್ದಾರೆ.
ಮೆಲ್ಲ ಮೆಲ್ಲ ಚಿಸ್ತು ತರಬೇಕಿತ್ತ ನೇ
ಅಲ್ಲೇ ಅಂಗಿ ಚೇಂಜ್ ಮಾಡೋಣ ಅಂತ ತಿನ್ಲಿಕ್ಕೆ, ಅಂಗಿ ಚೇಂಜ್ ಮಾಡಕ್ ಬರ್ತೈತಿ. ತಿನ್ಲಿ ತಿನ್ಲಿಕ್ಕೆ.
ಆದ್ರೆ ಐಸ್ ಕ್ರೀಮ ಐಸ್ ಕ್ರೀಮ ಒಂದೇ ತರಬೇಕಿತ್ತು, ಜಾಸ್ತಿ ಆಯ್ತು. ಹಾಯ್ ಮಾಡ, ಹಾಯ್.
ಹಾಯ್ ಹಾಯ್ ಮಾಡು ಬಂಗಾರ.
Ice cream.
ಹಿಡ್ಕರ ಸಾಕ? ಏಯ್ ಸಾಕ ಸಾನು?
ನಮ್ ಗುಂಡಮ್ಮ ಆಟ ಆಡ್ತಾ ಇದ್ದಾಳೆ ನೋಡಿ ಇಲ್ಲಿ. ಬನ್ನಿ, ವಿಶಾಲ್ ಮಾಲ್ ನೋಡಿದ್ರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ.
ಬಾ. ಎಲ್ಲಿ ಓಡಾಡ್ತೀರಿ ನೀವು?
ಹಾಂ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಭಾಷೆನ
ಮತ್ತು ನೀವು ಗೋವಾದಿಂದ ಯಾರಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನೀವು ಯಾರಾದರೂ ಈ ಪ್ಲೇಸ್ಗೆ ಬಂದು ಹೋಗಿದ್ರೆ ಕಮೆಂಟ್ ಮಾಡಿ ಹೇಳಿ.
ಅಲ್ಲಿದ್ರ ಅಮ್ಮ
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ಎಲ್ಲಿದ್ರ ನೋಡಿವ್ರೆ.